Hi friends, spicy kitchen ಚಾನಲ್ಗೆ ಸ್ವಾಗತ. ನೋಡಿ, ಈ ಥರ ಶಾವಿಗೆ ಬಾತ್ ಮಾಡೋಣ. ಹೋಟೆಲ್ಗಳಲ್ಲಿ, ಮದುವೆ ಮನೆಗಳಲ್ಲಿ ಮಾಡೋ ಥರ ಶಾವಿಗೆ ಬಾತು ತುಂಬಾ ಸುಲಭವಾಗಿ, ಟೇಸ್ಟಿಯಾಗಿ, ಈಸಿಯಾಗಿ ಮಾಡೋ ವಿಧಾನ ನೋಡೋಣ. ನೋಡಿ, ಎಷ್ಟು ಚೆನ್ನಾಗಿ ಸ್ಪೋಕಿಂದ ಬರ್ತಾಯಿದೆ ಅದು. ಒಂದು ಶಾವಿಗೆ ಒಂದು ಶಾವಿಗೆ ಅಂಟ್ತಾ ಇಲ್ಲ, ಅಷ್ಟು ನೀಟಾಗಿ ಬಂದಿದೆ. ನೋಡಿ, ಉದುದ್ರಾಗಿ ಟೇಸ್ಟಿಯಾಗೂ ಇದೆ ಇದು. ಈ ಥರ ಒಂದು ಸರಿ ಟ್ರೈ ಮಾಡಿ ನೋಡಿ, ಎಷ್ಟು ಉದುದ್ರಾಗಿದೆ. ಒಂದು ಶಾವಿಗೆಯಿಂದ ಇನ್ನೊಂದು ಶಾವಿಗೆಗೆ ಅಂಟಲ್ಲ, ಆ ಥರ ಬಂದಿದೆ. ಇಲ್ಲಿ ಶಾವಿಗೆ ಉಪ್ಪಿಟ್ಟಿಗೆ ಬೇಕಾಗಿರುವಂಥದ್ದು ಶಾವಿಗೆ. ಇದು ಎಮ್ ಟಿ ಅವರವರ ಶಾವಿಗೆ ತೊಗೊಂಡಿದ್ದೀನಿ ನಾನಿಲ್ಲಿ. ಕಪ್ಪಷ್ಟು ಬೀನ್ಸು ಮತ್ತು ಕ್ಯಾರೆಟು, ಇದು ಸಬ್ಸಿಗೆ ಸೊಪ್ಪು, ಸಬ್ಬಾಕ್ಷಿ ಸೊಪ್ಪು ಅಂತಾರಲ್ಲ ಅದು, ಅದು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈರುಳ್ಳಿ ಮತ್ತು ಟೊಮೊಟೊ, ಒಂದು ಕ್ಯಾರೆಟು, ಹಸಿಮೆಣ್ಸಿನ್ಕಾಯಿ ಇಷ್ಟು ತೊಗೊಂಡಿದ್ದೀನಿ. ನೀರನ್ನು ಮುಂಚೆನೇ ಕುದಿಯೋಕ್ಕಿಟ್ಟಿದ್ದೆ ನಾನು. ಸುಮಾರು ಒಂದೂವರೆ ಲೀಟ್ರಷ್ಟಿದೆ ಇದು ನೀರು. ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಹಾಕ್ಕೊಂಡು ಎರಡರಿಂದ ಮೂರು ಸ್ಪೂನು ಆಯಿಲ್ ಹಾಕ್ಕೋಬೇಕು ಇದಕ್ಕೆ. ಈ ಆಯಿಲ್ ಹಾಕೋದ್ರಿಂದ ಶಾವಿಗೆಗೆ ಒಂದು ಶಾವಿಗೆಯಿಂದ ಒಂದೊಂದು ಶಾವಿಗೆಗೆ ಅಂಟೋದಿಲ್ಲ, ಉದುದ್ರಾಗಿ ಬರುತ್ತೆ. ಇಲ್ಲಿ ಶಾವಿಗೆನ ನಾನು ಹುರಿದಿಲ್ಲ, ಹಾಗೆ ಹಾಕ್ತಾಯಿದ್ದೀನಿ. ಹುರಿದೇನೆ ಮಾಡಿದ್ರೇ ಬೇರೆ ಟೇಸ್ಟ್ ಬರುತ್ತೆ, ಹುರಿದು ಮಾಡಿದ್ರೂ ಟೇಸ್ಟ್ ಚೆನ್ನಾಗಿರುತ್ತೆ. ಈ ಥರ ಮಾಡಿ ಒಂದು ಸಾರಿ ಈಸಿಯಾಗಿ ಬೇಗನೆ ಆಗೋಕ್ಕೋಸ್ಕರ ನಾನು ಹುರಿದೇ ಮಾಡ್ತಾಯಿದ್ದೀನಿ. ಇದು ಬೇರೆ ಥರ ಡಿಫ್ರೆಂಟಾಗಿರುತ್ತೆ. ಹೋಟೆಲ್ಗಳಲ್ಲಿ, ಮದುವೆ ಮನೆಗಳಲ್ಲಿ ಹುರಿಯೋದಿಲ್ಲ, ಆ ಥರ ಬರುತ್ತೆ ಇದು. ಒಂದೆರಡು ಸೆಕೆಂಡ್ ಮುಚ್ಚಿಟ್ಟು ಹೈ ಫ್ಲೇಮಲ್ಲಿ ಕುದಿಸ್ಕೋಬೇಕು ಇದನ್ನು. ಕುದಿಸಿ ನೋಡಿ, ಬೆಂದಿದೆ ಆಗಲೇ ಶಾವಿಗೆ. ಎರಡರಿಂದ ಮೂರು ಸೆಕೆಂಡಿಗೆ ಬೆಂದುಬಿಡುತ್ತೆ ಇದು. ಜಾಸ್ತಿ ಬೇಯಿಸೋ ಅವಶ್ಯಕತೆ ಇಲ್ಲ ಇದಕ್ಕೆ. ಸ್ವಲ್ಪ ಜಾಸ್ತಿನೇ ನೀರು ಇಟ್ಕೋಬೇಕು, ಹಾಗಾದರೆ ಉದುದ್ರಾಗಿ ಬರುತ್ತೆ. ನೋಡಿ, ಇಲ್ಲಿ ಮುಕ್ಕಾಲು ಪರ್ಸೆಂಟಷ್ಟು ಬೆಂದಿದೆ. ತುಂಬ ಪೂರ್ತಿಯಾಗಿ ನೀರಲ್ಲಿ ಬೇಯಿಸ್ಕೋಬಾರ್ದು, ಮುಕ್ಕಾಲು ಪರ್ಸೆಂಟಷ್ಟು ಬೇಯಿಸ್ಕೊಂಡು ಇದನ್ನು ತೆಕ್ಕೊಂಬಿಡೋಣ. ಒಂದು ಪ್ಲೇಟಿಗೆ ತೆಕ್ಕೋತಾ ಇದ್ದೀನಿ ಇದನ್ನು. ಸ್ಟೌವನ್ನು ಆಫ್ ಮಾಡ್ಕೊಂಬಿಟ್ಟು ತೆಕ್ಕೋತಾ ಇದ್ದೀನಿ. ಇಲ್ಲ ಒಂದು ಸ್ಟೈನರು ಜರಡಿ ಥರದ್ದಿದ್ದಿದ್ರೆ ಅದಕ್ಕೇ ಸುರ್ಕೊಂಬಿಡ್ಬೋದು ಒಂದೇ ಟೈಮು. ನಾನಿಲ್ಲಿ ಇದರಲ್ಲಿ ತೆಗಿತಾ ಇದ್ದೀನಿ. ತೆಗೆದ್ಬಿಟ್ಟು ಮೇಲೆ ಸ್ವಲ್ಪ ತಣ್ಣೀರು ಹಾಕಿಟ್ರೆ ಬೇಗ ತಣ್ಣಗಾಗುತ್ತೆ, ಮತ್ತು ಅದು ಬೇಯೋದಿಲ್ಲ, ಉದುದ್ರಾಗಿರುತ್ತೆ. ಇಲ್ಲಿ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಮೂರು ಸ್ಪೂನಷ್ಟು ಆಯಿಲ್ ಹಾಕ್ತಾಯಿದ್ದೀನಿ. ಇದಕ್ಕೆ ಜಾಸ್ತಿ ಆಯಿಲ್ ಬೇಕಾಗೋದಿಲ್ಲ, ಸ್ವಲ್ಪ ಹಾಕಿದ್ರೆ ಸಾಕಾಗತ್ತೆ. ಮೂರು ಸ್ಪೂನಷ್ಟು ಆಯಿಲ್ ಹಾಕಿ ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಸಾಸಿವೆ, ಎರಡು ಮಿಕ್ಸ್ ಆಗಿದೆ ಇಲ್ಲಿ. ಎರಡು ಮಿಕ್ಸ್ ಆಗಿರುವಂಥ ಸಾಸಿವೆ ಜೀರಿಗೆನ ಹಾಕ್ಕೋತಾ ಇದ್ದೀನಿ. ಇದು ಚಟಪಟ ಅಂತ ಚೆನ್ನಾಗಿ ಸಿಡಿಬೇಕು. ಸಿಡ್ದಾದಮೇಲೆ ಇದಕ್ಕೆ ಒಂದು ಸ್ಪೂನ್ ಕಡಲೆಬೇಳೆ, ಒಂದು ಸ್ಪೂನ್ ಉದ್ದಿನಬೇಳೆ ಎರಡನ್ನೂ ಹಾಕ್ಕೊಂಡು ಚೆನ್ನಾಗಿದ್ದು ರೋಸ್ಟ್ ಆಗಬೇಕು, ಕಲರ್ ಚೇಂಜ್ ಆಗಬೇಕು. ಅಲ್ಲಿ ತನಕ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ಕರಿಬೇವಿನ ಸೊಪ್ಪು ಹಾಕೋಣ. ಫ್ರೆಶ್ ಆಗಿರೋವಂಥ ಕರಿಬೇವಿನ ಸೊಪ್ಪು ಹಾಕಿದ್ರೆ ತಿಂಡಿಗಳಿಗೆ ಒಳ್ಳೆ ಟೇಸ್ಟು ಘಮ ಬರುತ್ತೆ.
ಮತ್ತು ಹಸಿಮೆಣ್ಸಿನ್ಕಾಯಿ ನಾನಿಲ್ಲಿ ಆರರಿಂದ ಏಳು ತೊಗೊಂಡಿದ್ದೀನಿ. ತುಂಬ ಖಾರ ಇದೆ, ಹಾಗಾಗಿ ಏಳು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ತೊಗೊಂಡು ಮೂರು ಈರುಳ್ಳಿನ, ಮೀಡಿಯಮ್ ಸೈಜ್ ಈರುಳ್ಳಿನ ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೆ. ಅದನ್ನು ಹಾಕಿ ಹೈ ಫ್ಲೇಮಿಗೆ ಇಟ್ಕೊಂಡು ಒಂದೆರಡು ಮೂರು ಸೆಕೆಂಡು ಫ್ರೈ ಮಾಡ್ಕೊಳ್ಳೋಣ. ಇದು ಕಲರ್ ಏನು ಚೇಂಜ್ ಆಗಬಾರ್ದು, ಸ್ವಲ್ಪ ಸಾಫ್ಟ್ ಆದರೆ ಸಾಕಿದಕ್ಕೆ. ಹೈ ಫ್ಲೇಮ್ ಇಟ್ಕೊಂಡೇ ಫ್ರೈ ಮಾಡ್ಕೋಬೇಕು, ಚೆನ್ನಾಗಾಗುತ್ತೆ, ಕ್ರಿಸ್ಪಾಗಿರುತ್ತೆ ಈರುಳ್ಳಿ. ಇಲ್ಲಿ ಬೀನ್ಸ್ ಹಾಕ್ತಾಯಿದ್ದೀನಿ, ಒಂದು ಎಂಟರಿಂದ ಹತ್ತಷ್ಟು ಬೀನ್ಸು, ಒಂದು ಚಿಕ್ಕದು ಎರಡು ಕ್ಯಾರೆಟು, ಅದನ್ನು ಉದ್ದುದ್ದಾಗೆ ಕಟ್ ಮಾಡ್ಕೊಂಡಿದ್ದೀನಿ. ಎರಡನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ತುಂಬಾ ಟೇಸ್ಟಿಯಾಗುತ್ತೆ. ಈ ಥರ ಒಂದು ಸರಿ ಟ್ರೈ ಮಾಡಿ ನೋಡಿ. ನಿಮಗೆ ನನ್ನ ವಿಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ಈಗ ಫ್ರೈ ಆಗಿದೆ. ಇದಕ್ಕೆ ಸ್ವಲ್ಪ ಒಂದು ಮುಕ್ಕಾಲು ಟೀ ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇಷ್ಟೇ ಸಾಕಾಗತ್ತೆ ಇದಕ್ಕೆ. ನೀ ಶಾವಿಗೆ ಬೇಯಲಿಕ್ಕೆ ಬೇರೆ ಹಾಕಿದ್ದೆ. ಈಗ ತರಕಾರಿಗೆ ಮತ್ತು ತರಕಾರಿ ಬೇಗ ಸಾಫ್ಟ್ ಆಗುತ್ತೆ ಉಪ್ಪು ಹಾಕಿ ಮುಚ್ಚಿಟ್ಬಿಟ್ರೆ. ಸಿಮ್ಮಲ್ಲಿ ಇಟ್ಕೊಂಡ್ರೆ ಒಂದು ಎರಡು ಮೂರು ನಿಮಿಷದಲ್ಲೇ ಫ್ರೈ ತರಕಾರಿ ಸಾಫ್ಟ್ ಆಗುತ್ತೆ. ಈಗ ಟೊಮೊಟೊ ಹಾಕ್ಕೊಳ್ಳೋಣ. ಮೀಡಿಯಮ್ ಸೈಜ್ದು ಎರಡು ಟೊಮೊಟೊ ತೊಗೊಂಡಿದ್ದೀನಿ ನಾನು. ನಿಮಗೆ ಬೇಕಾದ ಎಲ್ಲ ತರಕಾರಿಗಳನ್ನು ಹಾಕ್ಕೋಬೋದು ಇದಕ್ಕೆ. ಹಸಿ ಬಟಾಣಿ ಇತ್ ಅಥವಾ ಅವರೆಕಾಳನ್ನ ಬೇಯಿಸಿ ಹಾಕ್ಕೋಬೋದು. ಹಸಿ ಬಟಾಣಿ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಯಾವ್ಯಾವ ತರಕಾರಿ ನಿಮ್ಗೆ ಇಷ್ಟ ಆಗುತ್ತೋ ಎಲ್ಲ ತರಕಾರಿನೂ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಸಿಂಪಲ್ಲಾಗಿ ಎರಡು ಮೂರು ತರಕಾರಿನೇ ಹಾಕಿ ಮಾಡ್ತಾಯಿದ್ದೀನಿ. ಈ ಬೇಯಿಸಿಟ್ಕೊಂಡಿರೋದು ಸ್ವಲ್ಪ ತಣ್ಣಗಾಗಿದೆ ನೋಡಿ. ತಣ್ಣಗಾದ ಮೇಲೆ ಈ ಒಗ್ಗರಣೆಗೆ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಷ್ಟೇ, ಇದು ರೆಡಿ ಆಗುತ್ತೆ. ತುಂಬಾ ಟೇಸ್ಟಿಯಾಗಿ ಸಿಂಪಲಾಗಿ ರೆಡಿಯಾಗುವಂಥ ಶಾವಿಗೆ ಬಾತು. ಇದಕ್ಕೆ ಫ್ರೈಡ್ ರೈಸ್ ಮಸಾಲ ಪೌಡ್ರು ಯಾವುದಾದ್ರೂ ಹಾಕಿದ್ರೆ ಫ್ರೈಡ್ ರೈಸ್ ಥರ ಟೇಸ್ಟ್ ಬರುತ್ತೆ, ಚೆನ್ನಾಗಿರುತ್ತೆ. ನಾನು ಇಲ್ಲಿ ಯಾವುದೇ ಥರ ಪೌಡ್ರು ಬಳಸ್ತಾಯಿಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ಇದು ತುಂಬಾ ಸಿಂಪಲಾಗಿ ಚೆನ್ನಾಗಿತ್ತು. ಇದು ಕಾಯಿ ಚಟ್ನಿ ಜೊತೆಯೂ ಚೆನ್ನಾಗಿರುತ್ತೆ. ಪ್ಲೀಸ್ ನನ್ನ ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಉದುದ್ರಾಗಿ ಬಂದಿದೆ. ಸ್ವಲ್ಪನೂ ಇದಕ್ಕೆ ಸಬ್ಸಿಗೆ ಸೊಪ್ಪನ್ನ ಸೇರಿಸ್ಕೊಳ್ಳೋಣ ಲಾಸ್ಟಲ್ಲಿ. ಅರ್ಧ ನಿಂಬೆಹಣ್ಣು ಹಿಂಡಬೇಕು, ಇನ್ನೂ ಚೆನ್ನಾಗಿರುತ್ತೆ. ನಿಂಬೆಹಣ್ಣು ಹಿಂಡ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಆಯಿತು ನಮ್ಮ ಶಾವಿಗೆ ಬಾತು. ತುಂಬಾ ಟೇಸ್ಟಿಯಾಗಿ ಸಿಂಪಲಾಗಿ ಮಾಡುವಂಥ ಶಾವಿಗೆ ಬಾತಿದು. ಈ ಥರ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿ ಆಗುತ್ತೆ. ಸುಮಾರು ಒಂದು ಎರಡು ಮೂರು ನಿಮಿಷ ಹೈ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಮಾಡಿದ್ರೇ ಅದು ಚೆನ್ನಾಗಿ ಹೊಂದ್ಕೊಳ್ಳೋದು, ಚೆನ್ನಾಗಾಗೋದು ಟೇಸ್ಟು. ನೋಡಿ, ರೆಡಿ ಆಯಿತು ಶಾವಿಗೆ ಬಾತು. ಉದುದ್ರಾಗಾಗಿದೆ, ಎಲ್ಲೂ ಒಂದಕ್ಕೊಂದು ಅಂಟ್ತಾ ಇಲ್ಲ, ಚೆನ್ನಾಗಿ ಬಂದಿದೆ.
ಇದಕ್ಕೇ ಮತ್ತು ಗೋಡಂಬಿ ಮತ್ತು ದ್ರಾಕ್ಷಿನ ತುಪ್ಪದಲ್ಲಿ ಕರೆದ್ಬಿಟ್ಟು ಹಾಕ್ಕೊಳ್ಳೋಣ. ಒಂದೆರಡು ಸ್ಪೂನ್ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಕಾದ ಮೇಲೆ ಇದಕ್ಕೆ ಗೋಡಂಬಿ ಹಾಕ್ಕೋತಾ ಇದ್ದೀನಿ. ಗೋಡಂಬಿ ಹಾಕ್ಕೊಂಡು ಸ್ವಲ್ಪ ಬ್ರೌನ್ ಕಲರ್ ಆಗಬೇಕದು, ಕಲರ್ ಚೇಂಜ್ ಆಗಬೇಕು. ಗೋಲ್ಡನ್ ಕಲರ್ ಬಂದ ಮೇಲೆ ಸ್ವಲ್ಪ ಕ್ರಿಸ್ಪ್ ಆಗುತ್ತೆ ಅದು. ಕ್ರಿಸ್ಪ್ ಆದಮೇಲೆ ಇದಕ್ಕೆ ದ್ರಾಕ್ಷಿ ಹಾಕ್ಕೋಬೇಕು. ಮಿಕ್ಸ್ ಮಾಡ್ತಾ ಇದ್ದರೆ ಕಲರ್ ಚೇಂಜ್ ಆಗುತ್ತೆ. ಚೇಂಜ್ ಆದ ತಕ್ಷಣ ದ್ರಾಕ್ಷಿ ಹಾಕ್ಕೊಳ್ಳೋಣ. ಒಣ ದ್ರಾಕ್ಷಿ ಹಾಕ್ಕೊಂಡು ಇದು ಸ್ವಲ್ಪ ದ್ರಾಕ್ಷಿ ಎಲ್ಲ ದಪ್ಪ ಆಗಬೇಕು, ಅಲ್ಲಿ ತನಕ ಫ್ರೈ ಮಾಡಿಕೊಂಡ್ರೆ ಸಾಕು. ಇದು ಇದನ್ನು ಇಳಿಸ್ಕೊಂಡು ರೆಡಿಯಾಗಿರೋ ಅಂಥ ಶಾವಿಗೆ ಬಾತ್ಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಮುಂಚೆನೇ ಹಾಕ್ಕೊಂಡ್ರೆ ಸಾಫ್ಟ್ ಸಾಫ್ಟ್ ಆಗಿಬಿಡುತ್ತೆ, ಮೆತ್ತುವಾಗತ್ತೆ. ಲಾಸ್ಟಲ್ಲಿ ಕರ್ದು ಹಾಕಿದ್ರೆ ಕ್ರಿಸ್ಪಾಗಿ ಹಾಗೇ ಇರುತ್ತೆ. ಅದನ್ನು ಸರ್ವ್ ಮಾಡಬೇಕಾದ್ರೆ ಮೇಲೆ ಹಾಕಿ ಸರ್ವ್ ಮಾಡಿ, ತಿನ್ನೋಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ಉದುದ್ರಾಗಿ ಮಾಡಿರುವಂಥ ಶಾವಿಗೆ ಬಾತು ರೆಡಿ ಆಯಿತು. ಹೇಗನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. Thank.